ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Praveeninfoworld ಸ್ನೇಹಿತರೆ. ಸೊ ಸ್ನೇಹಿತರೆ, ನಾವು ಇವತ್ತು ಪ್ರಮುಖವಾಗಿ ಕ್ರೈಸ್ತ ಧರ್ಮ ಮತ್ತು ಇಸ್ಲಾಂ ಧರ್ಮ ಅವುಗಳ ಬಗ್ಗೆ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಸೊ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ ಅದನ್ನು ಮಾತ್ರ ಇಂದಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಸೊ ಬನ್ನಿ, ಕ್ರೈಸ್ತ ಧರ್ಮ. ಈ ಒಂದು ಕ್ರೈಸ್ತ ಧರ್ಮವು 2000 ವರ್ಷಗಳ ಹಿಂದಿನಿಂದ ಬಂದಿದೆ ಸ್ನೇಹಿತರೆ. ಸೊ ಇದರ ಒಂದು ಸ್ಥಾಪಕ ಯೇಸು ಕ್ರಿಸ್ತರಾಗಿರ್ತಾರೆ. ಇವರು ಬೈಬಲ್ ಎಂಬ ಪವಿತ್ರವಾದ ಗ್ರಂಥವನ್ನು ಇವರ ಒಂದು ಪ್ರಮುಖವಾದ ಗ್ರಂಥವಾಗಿದೆ ಸ್ನೇಹಿತರೆ. ಇಲ್ಲಿ ಜೀಸಸ್ ಎಂಬುದು ಕನ್ನಡದಲ್ಲಿ ಹೇಳೋದಾದರೆ ಯೇಸು, ಕ್ರೈಸ್ಟ್ ಪದದ ಅರ್ಥ ರಕ್ಷಕ ಎಂದು ನಾವಿಲ್ಲಿ ತಿಳ್ಕೋಬಹುದು. ಮತ್ತು ಈ ಒಂದು ಯೇಸು ಕ್ರಿಸ್ತರ ಜೀವನ ಯಾವ ರೀತಿ ಇತ್ತು ಎಂಬುದನ್ನು ಇಲ್ಲಿ ನಾವು ನೋಡೋಣ ಸ್ನೇಹಿತರೆ. ಯೇಸು ಕ್ರಿಸ್ತರು ಬೆತ್ಲೆಹೆಮ್ ಎಂಬಲ್ಲಿ ಮೇರಿ ಎಂಬಾಕೆಯ ಮಗನಾಗಿ ಜನಿಸ್ತಾರೆ. ಮೇರಿ ಎಂಬವಳು ಅವರ ತಾಯಿಯಾಗಿರ್ತಾರೆ ಸ್ನೇಹಿತರೆ. ಸೊ ಇಲ್ಲಿ ಇಷ್ಟೇ ಇಲ್ಲಿ ಇಂಪಾರ್ಟೆಂಟ್ ಪ್ರಮುಖವಾಗಿ. ಮತ್ತು ಇಲ್ಲಿ ಅವರ ಬೋಧನೆಗಳು ಅಂದರೆ ಯೇಸು ಕ್ರಿಸ್ತರು ಅವರು ನಾಯಕರಾಗಿದ್ದಾಗ ಯಾವ ರೀತಿ ಜನರಿಗೆ ಸಂದೇಶಗಳನ್ನು ಕೊಡ್ತಾ ಇದ್ರು. ನಾವೆಲ್ಲರೂ ದೇವರ ಮಕ್ಕಳು, ನಾವೆಲ್ಲರ ಸಹೋದರರು ಎಂದು ಯೇಸು ಸಾರಿ ಹೇಳಿದರು. ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕೆಂದು ಬೋಧಿಸಿದರು. ನಿಮ್ಮ ನೆರೆಯವರನ್ನು ನಿಮ್ಮಂತೆ ಪ್ರೀತಿಸಿ, ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ತೋರಿಸಿ, ಮಾನವ ಸೇವೆ ದೇವರ ಸೇವೆ ಎಂದು ಅವರು ಪ್ರಮುಖವಾಗಿ ಬೋಧನೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ಪ್ರಶ್ನೆಗಳನ್ನು ಕೇಳಬಹುದು. ನಾವೆಲ್ಲರೂ ದೇವರ ಮಕ್ಕಳು, ಇದು ಯಾರು ಮಾಡಿದ ಬೋಧನೆ ಅಂತ ಪ್ರಶ್ನೆಗಳನ್ನು ಕೇಳಬಹುದು. ನಮಗೆ ಗೊತ್ತಿರಲೇಬೇಕು, ಯೇಸು ಕ್ರಿಸ್ತರು ಮಾಡಿದ ಒಂದು ಬೋಧನೆಯಾಗಿದೆ ಅಂತ. ಮತ್ತೆ ಈ ಒಂದು ಯೇಸು ಕ್ರಿಸ್ತರು 12 ಮಂದಿ ಪರಮ ಶಿಷ್ಯರನ್ನು ಇವರು ಹೊಂದಿರ್ತಾರೆ ಸ್ನೇಹಿತರೆ. ನಂತರ ಇಟಲಿಯ ರೋಮ್ ನಗರವು ಕ್ರೈಸ್ತರ ಮುಖ್ಯ ಕೇಂದ್ರವಾಗಿ ಬೆಳೆಯುತ್ತದೆ. ಅಲ್ಲಿನ ಪೋಪ್ ಕ್ರೈಸ್ತರ ಪರಮ ಗುರುಗಳಾದರು. ಮತ್ತು ರೋಮನ್ ಕ್ಯಾಥೋಲಿಕ್ ಚರ್ಚ್ ಒಂದು ಪ್ರಬಲ ಸಂಘಟನೆಯಾಗಿ ಬೆಳೆಯುತ್ತದೆ. ಇಲ್ಲಿ ಕ್ರೈಸ್ತ ಧರ್ಮದ ಬಗ್ಗೆ ನಾವು ತಿಳ್ಕೊಂಡು ಮತ್ತು ಇಲ್ಲಿ ಇಸ್ಲಾಂ ಧರ್ಮದ ಬಗ್ಗೆ ನಾವು ನೋಡೋದಾದರೆ ಇಲ್ಲಿ ಮಹಮ್ಮದ್ ಪೈಗಂಬರರು ಇಸ್ಲಾಂ ಧರ್ಮದ ಒಂದು ಸಂಸ್ಥಾಪಕರು, ಸ್ಥಾಪನೆ ಮಾಡಿದವರಾಗಿರ್ತಾರೆ. ಇವರು ಅರಬ್ ದೇಶದ ಮೆಕ್ಕಾ ನಗರದಲ್ಲಿ ಜನಿಸ್ತಾರೆ ಸ್ನೇಹಿತರೆ. ಇವರ ಒಂದು ಪವಿತ್ರವಾದ ಗ್ರಂಥ ಕುರಾನ್. ಪೈಗಂಬರ್ ಎಂದರೆ ದೇವರ ಸಂದೇಶವನ್ನು ಜನರಿಗೆ ಸಾರುವ ಒಂದು ಪ್ರವಾದಿಯಾಗಿರ್ತಾನೆ ಸ್ನೇಹಿತರೆ. ಮೆಕ್ಕಾದಲ್ಲಿದ್ದ ಕಾಬಾ ಮಂದಿರವು ದೊಡ್ಡ ಯಾತ್ರಾ ಕ್ಷೇತ್ರವಾಗಿದೆ. ಇದು ಪ್ರಮುಖವಾಗಿ ಎಕ್ಸಾಮ್ಸ್ಗಳಲ್ಲಿ ಕೇಳಬಹುದು ಸ್ನೇಹಿತರೆ.
ಮತ್ತು ಇಲ್ಲಿ ಮಹಮ್ಮದ್ ಪೈಗಂಬರ್ ಅವರ ಜೀವನ ಯಾವ ರೀತಿ ಇತ್ತು? ಮಹಮ್ಮದ್ ರವರ ತಂದೆ ಅಬ್ದುಲ್ಲಾ, ತಾಯಿ ಅಮೀನಾ. ಇವರು ನಾವು ಪ್ರಮುಖವಾಗಿ ನೋಡ್ಬೋದು. ಮತ್ತು ಇವರ ಚಿಕ್ಕಪ್ಪನಿಗೆ ವ್ಯಾಪಾರದಲ್ಲಿ ನಷ್ಟವಾಗುತ್ತೆ. ಹಾಗಾಗಿ ಖದೀಜಾ ಎಂಬ ವಿಧವೆಯೊಬ್ಬಳನ್ನು ಇವರನ್ನು ತನ್ನ ವ್ಯಾಪಾರದ ಪ್ರತಿನಿಧಿಯಾಗಿ ನೇಮಿಸಿಕೊಳ್ತಾಳೆ ಸ್ನೇಹಿತರೆ. ನಂತರ ಮಹಮ್ಮದ್ ರವರು ಸರಳತೆ ಮತ್ತು ಅವರ ಪ್ರಾಮಾಣಿಕತೆಯನ್ನು ಕಂಡು ಈ ಒಂದು ಖದೀಜಾ ಎಂಬಾಕೆಯು ಮಹಮ್ಮದ್ ಪೈಗಂಬರನ್ನು ಮದುವೆಯಾಗುತ್ತಾಳೆ ಸ್ನೇಹಿತರೆ. ನಾವು ಮೇಲ್ ನೋಡಿದ ಹಾಗೆ ಅವರ ಒಂದು ಪವಿತ್ರವಾದ ಗ್ರಂಥ ಕುರಾನ್, ಇದು ಅರಬಿಕ್ ಭಾಷೆಯಲ್ಲಿ ಇದೆ. ಇಸ್ಲಾಂ ಪದದ ಅರ್ಥ ಶರಣಾಗತಿ. ಮುಸ್ಲಿಂ ಎಂದರೆ ದೇವರಿಗೆ ಶರಣಾದವನು. ಇಷ್ಟು ಇಲ್ಲಿ ನೋಡ್ಬೋದು ನಾವು. ಇಲ್ಲಿ ಮೆಕ್ಕಾದಿಂದ ಮದೀನಾ ನಗರಕ್ಕೆ ಹೋಗಬೇಕಾಯಿತು. ಪ್ರವಾದಿಯವರು ಮೆಕ್ಕಾದಿಂದ ಮದೀನಕ್ಕೆ ಹೋದ ವರ್ಷದಿಂದಲೇ ಮುಸಲ್ಮಾನರ ಹಿಜರಿ ಶಕೆ ಆರಂಭವಾಯಿತು. ಅಂದರೆ ಇಲ್ಲಿ ಮಹಮ್ಮದ್ ಪೈಗಂಬರರು ಮೆಕ್ಕಾದಿಂದ ಮದೀನಕ್ಕೆ ಒಂದು ಪ್ರಯಾಣವನ್ನು ಮಾಡ್ತಾರೆ. ಆವಾಗ ಮುಸಲ್ಮಾನರ ಒಂದು ಹಿಜರಿ ಶಕೆಯನ್ನು ಅವಾಗಿಂದ ಒಂದು ಪ್ರಾರಂಭವಾಗುತ್ತದೆ ಸ್ನೇಹಿತರೆ. ಮತ್ತು ಇಲ್ಲಿ ಅಂದಿನಿಂದ ಅರಬ್ ದೇಶದಲ್ಲಿ ಇಸ್ಲಾಂ ಧರ್ಮ ಕೂಡ ಹರಡುತ್ತೆ. ಮತ್ತು ಇವರ ಬೋಧನೆಗಳಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ, ಅಲ್ಲಾನ ಹೊರತು ಬೇರೆ ದೇವರಿಲ್ಲ. ಮಹಮ್ಮದ್ ಅವರು ದೇವರ ಪ್ರವಾದಿ. ದೇವರನ್ನು ಯಾವ ಮೂರ್ತಿಯ ರೂಪದಲ್ಲೂ ಪೂಜಿಸಬಾರದು. ಪ್ರತಿಯೊಬ್ಬ ಮುಸಲ್ಮಾನನು ದೇವರ ಸೇವಕನಾಗಬೇಕು, ಪ್ರಾಮಾಣಿಕನಾಗಿರಬೇಕು. ಎಲ್ಲ ಮಾನವರು ಸಮಾನರು, ದೇವರ ಸಮಾನರು ಅಂತ ಇಲ್ಲಿ ಅವರು ಪ್ರಮುಖವಾಗಿ ಒಂದು ಬೋಧನೆಗಳನ್ನು ಮಾಡಿರ್ತಾರೆ ಸ್ನೇಹಿತರೆ. ಮತ್ತು ಇಲ್ಲಿ ಪ್ರತಿಯೊಬ್ಬ ಮುಸಲ್ಮಾನನು ದಿನಕ್ಕೆ 5 ಬಾರಿ ಕಾಬಾದ ದಿಕ್ಕಿಗೆ ಮುಖ ಮಾಡಿ ಪ್ರಾರ್ಥನೆಯನ್ನು ಮಾಡಬೇಕು, ನಮಾಜ್ ಮಾಡಬೇಕು. ಮತ್ತು ರಂಜಾನ್ ತಿಂಗಳಲ್ಲಿ ಹಗಲು ಉಪವಾಸ ಮಾಡಬೇಕು. ಶ್ರೀಮಂತರು ಬಡವರಿಗೆ ಕಡ್ಡಾಯವಾಗಿ ದಾನ ಮಾಡಬೇಕು. ಮತ್ತು ಹಜ್, ಮೆಕ್ಕಾ ಯಾತ್ರೆಯನ್ನು ಜೀವನದಲ್ಲಿ ಒಂದು ಸಾರಿ ಆದರೂ ಅವರು ಮೆಕ್ಕಾ ಯಾತ್ರೆಯನ್ನು ಮಾಡಲೇಬೇಕಾಗುತ್ತೆ ಸ್ನೇಹಿತರೆ. ಮತ್ತು ಇಲ್ಲಿ ನಾನು ನೋಡಿದ ಹಾಗೆ ಬೆತ್ಲೆಹೆಮ್ ಎಂದರೆ ಜೆರೂಸಲಂನಿನ ಸಮೀಪದ ಒಂದು ಚಿಕ್ಕ ಪಟ್ಟಣ. ಇದು ಪ್ರಮುಖವಾಗಿ ಪ್ರಶ್ನೆಗಳನ್ನು ಕೇಳಬಹುದು. ಇಂದಿನ ಇಸ್ರೇಲ್ನ ಜೂಡಿಯಾ ಎಂಬ ಪ್ರದೇಶದಲ್ಲಿ ಯೇಸು ಯಹೂದಿ ಸಂತತಿ ಇದೆ. ಇದನ್ನು ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಕೆಲವು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಬುಕ್ಸಲ್ಲಿ. ನೀವು ಆ ಒಂದು ಪ್ರಶ್ನೆಗಳಿಗೆ ಕಮೆಂಟ್ಸ್ ಮೂಲಕ ಆನ್ಸರ್ ಮಾಡಿ ಸ್ನೇಹಿತರೆ. ಸೊ ಎಲ್ಲರಿಗೂ ಧನ್ಯವಾದಗಳು, thank you. ನಿಮಗೆ ಯಾವುದೇ ರೀತಿಯ ಒಂದು ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡಬೇಕಂದ್ರೆ ನನಗೆ ಕಮೆಂಟ್ಸ್ಗಳ ಮೂಲಕ ನೀವು ಟೈಪ್ ಮಾಡಿ ಹೇಳಿ, ನಾನು ಆ ಟಾಪಿಕ್ಗಳ ಬಗ್ಗೆ ಪ್ರಶ್ನೆಗಳನ್ನು ರೆಡಿ ಮಾಡಿ ನಿಮಗೆ ಹೇಳ್ತೀನಿ ಸ್ನೇಹಿತರೆ. Thank you, ಧನ್ಯವಾದಗಳು ಸ್ನೇಹಿತರೆ.